ಹಾಕ್ಬಿಟ್ಟು ಪ್ರತಿ ಗಿಡಕ್ಕೆ ಗಿಡದ ಸುತ್ತ ಒಂದೊಂದು ಲೀಟ್ರ್ ಹಾಕಬೇಕು. ಗಿಡದ ಸುತ್ತ, ಗಿಡದಿಂದ ಒಂದಡಿ ದೂರದಲ್ಲಿ ಗಿಡದ ಸುತ್ತ ಒಂದೊಂದು ಲೀಟ್ರನ್ನ ಹಾಕ್ಬೇಕಷ್ಟೇ.
ಗಿಡ ಸುತ್ತ. ಹಾಂ
ಸೊ ನೀವು ಮತ್ತೆ ಇದ್ರ ರಿಸಲ್ಟು ಕೂಡ ಜಸ್ಟ್ ಒಂದು ಟ್ವೆಲ್ ಟು ಫಿಫ್ಟೀನ್ ಡೇಸಲ್ಲೇ ಇದ್ರದ ಫಲಿತಾಂಶವನ್ನು ನೀವು ಕಾಣ್ಬೋದು.
ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ನಮ್ಮ ಅಡಿಕೆ ತೋಟ ಬೆಳೆಗಾರರಿಗೆ ಹಾಗೂ ಇನ್ನಿತರ ಕೆಲವು ಬೆಳೆಗಳಿಗೆ, ತರಕಾರಿ ಆಗ್ಬೋದು ಅಥವಾ ಬೇರೆ ಎಲ್ಲ ರೀತಿಯ ನಮ್ಮ ರೈತರಿಗೆ ಬೆಳೆಗಳಿಗೆ ಒಂದು ಪರಿಹಾರವಾಗಿ ಈಗ ಒಂದು ಸುಮಾರು ವರ್ಷದಿಂದ ಒಂದು ಪ್ರಾಡಕ್ಟ್ನ ಕೊಡ್ತಾ ಇದ್ದೀರಾ ಎಲ್ಲ ರೈತರಿಗೂ. ಅದು ಯಾವ ರೀತಿ ಪ್ರಾಡಕ್ಟು, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಸ್ವಲ್ಪ ಮಾಹಿತಿ ಹೇಳ್ಬಿಡಿ ಸರ್.
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತೇಳಿ.
ಹಾಂ
ನಾನು ಬ್ರಾಂಚ್ ಮ್ಯಾನೇಜರ್ ಆಗಿ ಸಮೃದ್ಧಿ fertilizer ಸಿನ್ಸ್ ಸಿಕ್ಸ್ಟೀನ್ ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ ಸರ್.
ಸೊ ನಾವೀಗ ಇಲ್ಲೊಂದು ಪ್ರಗತಿಪರ ರೈತರ ಮಂಜಣ್ಣ ಅನ್ನೋರ ತೋಟದಲ್ಲಿ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಅವರು ಬಳಕೆ ಮಾಡಿದ್ದಾರೆ.
ಹಾಂ ಹಾಂ
ಸೊ ಅವರು ಬಳಕೆ ಅಡಿಕೆ ಗಿಡಕ್ಕೆಲ್ಲ ಮಾಡಿದಾಗ ಏನು ಇದು ಚಾಂಪಿಯನ್ ಸೆವೆನ್ ಅಂತ ಹೇಳ್ಬಿಟ್ಟು ಇದು ಮೈಕ್ರೋನ್ಯೂಟ್ರೆಂಟ್ ಮಿಕ್ಸ್ಚರ್, ಸೂಕ್ಷ್ಮ ಪೋಷಕಾಂಶಗಳ ಮಿಶ್ರಣ.
ಹಾಂ ಹಾಂ
ಸೊ ಈ ಗೊಬ್ಬರವನ್ನು ಬಳಕೆ ಮಾಡಿಬಿಟ್ಟು ಅವರು ಒಳ್ಳೆಯ ಇಳುವರಿ ಮತ್ತು ಪ್ರಗತಿಪರ ರೈತರಾಗಿ ರೈಲಿ ಕಾಣಿಸ್ಕೊಂಡಿದ್ದಾರೆ. ನಾವು ಕೂಡ ಅದನ್ನ ಬೆಳೆಯಲ್ಲಿ ಇದನ್ನು ಹಾಕಿದ್ಮೇಲೆ ಪ್ರತಿ ವರ್ಷದಿಂದ ಹೆಚ್ಚಿಗೆ ಇಳುವರಿನ ಪಡೆದು ಅವರು ನಮಗೆ ಮಾದರಿ, ಎಲ್ಲ ರೈತರಿಗೂ ಮಾದರಿಯಾಗಿ ಇದ್ದಾರೆ. ಸೊ ಇದೇನಪ್ಪ ಅಂತಂದ್ರೆ ಇದು ಮೈಕ್ರೋನ್ಯೂಟ್ರೆಂಟು ಸೂಕ್ಷ್ಮ ಪೋಷಕಾಂಶಗಳ ಮಿಶ್ರಣ ಇದು. ಸೊ ಇದು ಅಡಿಕೆ ಗಿಡದಲ್ಲಿ ಹೆಚ್ಚಾಗಿ ಉಪಯೋಗದಿಂದ ಏನು ಉಪಯೋಗ ಆಗುತ್ತೆ ಅಂದರೆ ಹಣ್ಣು ಬರೋದು, ಕಾಯಿ ಒಡೆಯೋದು, ಗುಳ್ಳು ಉದುರೋದು, ಹಿಂಗಾರ ಒಣಗೋದು, ಮತ್ತೆ ಹಿಂಗಾರು ಚೆನ್ನಾಗಿ ಬಂದ್ಬಿಟ್ಟು ಹಾಗೆ ಸೀದೋಗುತ್ತೆ. ಸೊ ಇವೆಲ್ಲ ಬರೋದು ಮುಖ್ಯವಾಗಿ ಸೂಕ್ಷ್ಮ ಪೋಷಕಾಂಶಗಳ ಕೊರತೆಯಿಂದ ಇವು ನ್ಯೂನತೆಗಳೆಲ್ಲ ಕಂಡು ಬರುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ ಅಣಬೆ ರೋಗ ಅಂತ ಬರುತ್ತೆ. ಸೊ ಇದರಲ್ಲಿ ಅಣಬೆ ರೋಗದಿಂದ ಇದು ಮರನೇ ಹೋಗಿದೆ, ಮರನೇ ಹೋಗ್ಬಿಟ್ಟಿದೆ.
ಮರನೇ ಹೋಗಿದೆ.
ಸೊ ನಮ್ಮ ಈ ಪ್ರಾಡಕ್ಟನ್ನು ಯೂಸ್ ಮಾಡಿದ್ಮೇಲೆ ಅದೆಲ್ಲ ಗುಣಮುಖವಾಗಿದೆ.
ಹಾಂ
ಗುಣಮಟ್ಟ ಗುಣಮುಖ ಆಗ್ಬಿಟ್ಟು ರೈತರು ಕೂಡ ಬಂದ ಒಳ್ಳೆಯ ಅದರ ನಿರೀಕ್ಷೆಯಲ್ಲಿ ಅವ್ರು ಏನು ಇವತ್ತಿನ ದಿನಗಳಲ್ಲಿ ಬರೋಂಥ ಖರ್ಚುಗಳು, ಗೊಬ್ಬರಗಳ ಬಳಕೆಯನ್ನು ಮಾಡ್ಬಿಟ್ಟು ರಿಸಲ್ಟ್ನ ತೊಗೊಳಕ್ಕಾಗ್ದೇನೆ ಏನು ಅವರು ಬೇಜಾರು ಪರಿಸ್ಥಿತಿಯಲ್ಲಿದ್ರೋ ಇವತ್ತು ಅದನ್ನು ಬಳಕೆ ಮಾಡ್ಬಿಟ್ಟು ಅವರು ಮನಸ್ಸು ಉಲ್ಲಾಸವಾಗಿ ಇದನ್ನ ನಾಲ್ಕು ಜನಕ್ಕೆ ತಿಳಿಯೋ ಹೇಳೋ ರೀತಿಯಲ್ಲಿ ಕೂಡ ಅವರು ಮನವರಿಕೆಯನ್ನ ಮಾಡ್ಕೊಂಡಿದ್ದಾರೆ.
ಸರ್, ಇದು ಪ್ರಾಡಕ್ಟ್ ಹೇಳಿದ್ರಲ್ಲ, ಇದು ಲಿಕ್ವಿಡಲ್ಲಿ ಬರುತ್ತಾ ಅಥವಾ ಗೊಬ್ಬರದಲ್ಲಿ, ಇದು fertilizer ಥರ ಗೊಬ್ಬರ ಥರಕ್ಕೆ ಬರುತ್ತಾ ಸರ್ ಇದು?
ಇದು ಚಾಂಪಿಯನ್ ಸೆವೆನ್ ಅನ್ನೋದು ಮೈಕ್ರೋನ್ಯೂಟ್ರೆಂಟ್ ಮಿಕ್ಸ್ಚರ್.
ಹಾಂ ಹಾಂ
ಇದು ಬಂದ್ಬಿಟ್ಟು ಪೇಸ್ಟ್ ಬರುತ್ತಲ್ಲ, ಗ್ರೀಸ್ ಪೇಸ್ಟ್ ಆ ಥರ ಇರುತ್ತೆ.
ಹಾಂ ಹಾಂ
ಸೊ ಇದನ್ನ ಬಳಕೆ ಮಾಡೋದು ಯಾವ ಥರ ಅಂತಂದ್ರೆ ಒಂದು ಇನ್ನೂರು ಲೀಟರ್ ಬ್ಯಾರೆಲ್ ಡ್ರಮ್ ಬರುತ್ತಲ್ಲ, ಹಾಯಲ್ ಮನೆಯಲ್ಲಿ ನೀರಿನ ಡ್ರಮ್ ಬರುತ್ತಲ್ಲ, ಸೊ ಆ ಒಂದು ಡ್ರಮ್ಮಿಗೆ ಇದನ್ನ ಮಿಶ್ರಣ ಮಾಡ್ಕೋಬೇಕು.
ಹಾಂ ಓಕೆ.
ಸೊ ಇದು ಮಿಶ್ರಣ ಮಾಡ್ಕೊಂಡ್ಬಿಟ್ಟು ಪ್ರತಿ ಗಿಡಕ್ಕೆ ಗಿಡದ ಸುತ್ತ ಒಂದೊಂದು ಲೀಟ್ರ್ ಹಾಕಬೇಕು. ಗಿಡದ ಸುತ್ತ, ಗಿಡದಿಂದ ಒಂದಡಿ ದೂರದಲ್ಲಿ ಗಿಡದ ಸುತ್ತ ಒಂದೊಂದು ಲೀಟ್ರನ್ನ ಹಾಕ್ಬೇಕಷ್ಟೇ.
ಗಿಡ ಸುತ್ತ. ಹಾಂ
ಸೊ ನೀವು ಮತ್ತೆ ಇದ್ರ ರಿಸಲ್ಟು ಕೂಡ ಜಸ್ಟ್ ಒಂದು ಟ್ವೆಲ್ ಟು ಫಿಫ್ಟೀನ್ ಡೇಸಲ್ಲೇ ಇದ್ರದ ಫಲಿತಾಂಶವನ್ನು ನೀವು ಕಾಣ್ಬೋದು.
ಹದಿನೈದು ದಿನ ಹದಿನೈದು ದಿನದೊಳಗಾಗಿ ಫಲಿತಾಂಶ ನೋಡ್ಬೋದು.
ಗಿಡಗಳು ಸಸಿಗಳಲ್ಲಾದರೆ ಹದಿನೈದು ಇಪ್ಪತ್ತು ದಿನದಲ್ಲೇ ಬರುತ್ತೆ. ಪ್ಲಾಂಟೇಶನ್ ಇದು ದೊಡ್ಡ ಈಲ್ಡಿಂಗ್ ಕ್ರಾಪ್ ಆಯಿತು ಅಂತಂದ್ರೆ ಏನಾಗುತ್ತೆ, ಈಲ್ಡಿಂಗ್ ಅಲ್ಲಿ ಅಂದ್ರೆ ಈಲ್ಡಿಂಗ್ ಅಲ್ಲಿ ಗೊತ್ತಾಗುತ್ತೆ ನಿಮಗೆ.
ಹಾಂ,
ಈಗ ಈ ಮರದಲ್ಲಿ ಕಟಾವ್ ಆಗಿದೆ, ಈಗ ಕೊಯ್ದಿದ್ದಾರೆ, ಕೊಯ್ಲಾಗಿದೆ.
ಕೊಯ್ಲು ಆಗಿದೆ,
ಸೊ ಕೊಯ್ಲಾದ ನಮಗೆ ಈಲ್ಡಿಂಗ್ ಅಲ್ಲಿ ಗೊತ್ತಾಗುತ್ತೆ. ಇನ್ನೊಂದು ಸಸಿಗಳ ಬೆಳವಣಿಗೆಯಲ್ಲಿ ಸೊ ಗಿಡಗಳು ಹಳದಿಯಾಗಿರುತ್ತೆ, ತುತ್ತರು ಹೊಡೆದಿರುತ್ತೆ, ಹುಚ್ಚು ರೋಗ ಬಂದಿರುತ್ತೆ. ಸೊ ಅವಾಗ ಏನಾಗ್ಬಿಡುತ್ತೆ, ಈ ಗಿಡಗಳೆಲ್ಲ ನೋಡ್ರಿ, ಈ ಸಸಿಗಳಲ್ಲೆಲ್ಲ ಈ ತರ ಈಗ ಈಗ ಹುಳು ಎಲ್ಲ ತಿನ್ಬಿಟ್ಟು ಸ್ಕ್ರಾಚಸ್ ಇದೆ ಇದರಲ್ಲೆಲ್ಲ.
ಹಳದಿ ರೋಗ. ಹೌದು
ಸೊ ಇದೇನಾಗುತ್ತೆ, ಇಂಥವೆಲ್ಲ ಫುಲ್ ಫಿಲ್ ಆಗ್ಬಿಟ್ಟು ತುಂಬಾ ಇದಾಗಿ ಬರುತ್ತೆ. ಈ ತರ ಇದು ನೋಡ್ಬೋದು.
ಸರ್, ಈಗ ಹೇಳಿದ್ರಿ ಇದು ಬರೀ ಅಡಿಕೆ ಬಗ್ಗೆ ಹೇಳಿದ್ರಿ. ಈಗ ಈಗ ಬೇರೆ ಬೆಳೆಗಳಿಗೂ ಯಾವ ರೀತಿ ಬಳಸೋದು ಇದು? ಇದು ಯಾ ಇದು ಸ್ಪ್ರೇ ಕೊಡೋದಾ ಅಥವಾ?
ಇದನ್ನ ಡ್ರೆಂಚಿಂಗ್ ಅಲ್ಲಿ ಕೂಡ ಕೊಡ್ಬೋದು.
ಹಾಂ ಹಾಂ
ಡಿಪೆಂಡ್ ಅಪಾನ್ ಫಾರ್ಮರು, ಲೇಬರ್ನ ಮೇಲೆ ಡಿಪೆಂಡ್ ಆಗ್ಬಿಟ್ಟು ಅವರು ಅದನ್ನ ಯಾವ ರೀತಿ ಹಾಕೋದು, ಅಪ್ಲಿಕೇಶನ್ ಮಾಡೋದನ್ನ ಅವ್ರು ಕಂಡ್ಕೊಂಡಿರ್ತಾರೆ.
ಓಕೆ.
ವೆಂಚುರಿಯಲ್ಲಿ ಕೂಡ ಕೊಡ್ಬೋದು ನಾವು. ಮತ್ತೆ ತರಕಾರಿ ಬೆಳೆಗಳು ಇದೆಲ್ಲ ಆದ್ರೆ ನಾವು ಸ್ಪ್ರೇಯಲ್ಲಿ ಕೊಡ್ತೀವಿ.
ಹಾಂ
ಬಹುತೇಕವಾಗಿ ನಮ್ಮ ಭಾಗದಲ್ಲೆಲ್ಲ ಇದು ಅಡಿಕೆ, ತೆಂಗು, ಬಾಳೆ ತೋಟಗಾರಿಕಾ ಬೆಳೆಗಳಿಗೆ ನಮಗೆ ಹೆಚ್ಚಿಗೆ ನಮಗೆ ಮಾರಾಟ ಆಗ್ತದೆ. ಹೆಚ್ಚಿಗೆ ರೈತರು ಕೂಡ ಉಪಯೋಗ ಮಾಡಿ ಅದರಲ್ಲಿ ಬಳಕೆ ಬಳದ್ಬಿಟ್ಟು ಅದರಿಂದ ಸಮೃದ್ಧಿಯಾಗಿ ಒಳ್ಳೆ ರಿಸಲ್ಟ್ ತಗೊಂಡು ಅದು ತರಕಾರಿ ಬೇಗ ಬೆಳವಣಿಗೆ ಬೆಳೆಯೋದು ನಮ್ಮ ಭಾಗದಲ್ಲಿ ಕಡಿಮೆ.
ಹಾಂ ಹಾಂ
ಸೊ ಇದನ್ನು ಎಲ್ಲ ಬೆಳೆಗೂ ಉಪಯೋಗಿಸ್ಬೋದು. ಅಪ್ಲಿಕೇಶನ್ ಮೆಥಡ್ ಬಂದ್ಬಿಟ್ಟು ಸ್ಪ್ರೇ ಇರುತ್ತೆ, ಸಾಯಿಲ್ ಅಪ್ಲಿಕೇಶನ್.
ಹಾಂ
ನಾವು ಸಿಂಪಡಣೆ ಇದರಲ್ಲೂ ಕೂಡ ನಾವು ಸ್ಪ್ರೇ ಮಾಡ್ತೀವಿ, ಆಮೇಲೆ ವೆಂಚ ಡ್ರೆಂಚಿಂಗ್ ಕೂಡ ಮಾಡಿಸ್ತೀವಿ. ಇಲ್ಲ ಅಂತಂದರೆ ವಾಟರ್ ಸಾಲ್ಯುಬಲ್ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈ ಥರನೂ ಕೂಡ ಕೊಡ್ತೀವಿ.
ಸರ್, ಈಗ ಡ್ರಿಪ್ಪಲ್ಲೂ ಕೊಡ್ಬೋದಾ ಇದನ್ನು?
ಹಾಂ, ಡ್ರಿಪ್ಪಲ್ಲೂ ಕೊಡ್ಬೋದು. ಡ್ರಿಪ್ಪಲ್ಲಿ ಕೊಟ್ಟರೆ ಏನಾಗುತ್ತೆ, ಲೇಬರ್ ಕಾಸ್ಟ್ ಉಳಿಯುತ್ತೆ.
ಹಾಂ
ಅದು ಮೆಜರ್ಮೆಂಟ್ ಇರುತ್ತೆ, ಈಗ ಎಷ್ಟು ವಾಲಿಗೆ ಹೋಗುತ್ತೆ, ಎಷ್ಟು ಗಿಡಕ್ಕೆ ಆಗುತ್ತೆ ಅಂದರೆ ಒಂದು ಜಾರು ಇನ್ನೂರೈವತ್ತು ಗಿಡಕ್ಕಾಗುತ್ತೆ. ಇದು
ಹಾಂ ಹಾಂ ಒಂದು ಒಂದು ಬಾಟಲ್ ಇನ್ನೂರೈವತ್ತು ಗಿಡಕ್ಕಾಗುತ್ತೆ.
ಒಂದು ಐದು ಕೆ ಜಿ ಜಾರು ಇನ್ನೂರೈವತ್ತು ಗಿಡಕ್ಕಾಗುತ್ತೆ.
ಓಕೆ.
ಒಂದು ಎಕರೆಗೆ ಒಂದು ಆರುನೂರೈವತ್ತು ಏಳ್ನೂರು ಇತ್ತು ಅಂತಂದರೆ ಎರಡರಿಂದ ಮೂರು ಕ್ಯಾನಲ್ಲಿ ನಾವು ಅದನ್ನು ಅಪ್ಲಿಕೇಶನ್ ಮಾಡ್ಬೋದು.
ಹಾಂ ಸರ್, ಈಗ ಅದು ಒಂದು ಎಕರೆಗೆ ಅಡಿಕೆ ಗಿಡಕ್ಕಾದರೆ ಎಷ್ಟು ಬಳಸಿಕೆ ಬಳಕೆ ಮಾಡ್ಬೋದು?
ಎಕರೆ ಮೇಲೆ ಬರೋದಿಲ್ಲ ಸರ್ ಅದು, ಗಿಡಗಳು ಗಿಡಗಳು ಒಂದು ಜಾರ್ ಇನ್ನೂರೈವತ್ತು ಗಿಡ ಅಂತ ನಾವು ಕೌಂಟ್ ಇಟ್ಕೊಳ್ತೀವಿ.
ಹಾಂ, ಅಡಿಕೆ ಗಿಡ. ಹಾಂ
ತೆಂಗಿನ ಇದು ಅಡಿಕೆ ಒಂದು ಎಕರೆಯಲ್ಲಿ ದಾಯದ ಮೇಲೆ ಡಿಪೆಂಡ್ ಆಗುತ್ತೆ. ಎಂಟು ಎಂಟು ಹಾಕ್ತಾರೆ, ಎಂಟು ಆರು ಹಾಕ್ತಾರೆ.
ಹಾಂ
ಸೊ ಅವ್ರವ್ರ ಅಡಿಪಸ್ಲು, ಹಳೆ ತೋಟ ಹೊಸ ತೋಟ ರೈತರುಗಳೆಲ್ಲ ಅವ್ರವ್ರ ಇದ್ರ ಮೇಲೆ ಹಾಕೊಳ್ತಾರೆ. ಸೊ ಅವಾಗ ಏನಾಗುತ್ತೆ, ಮಿನಿಮಮ್ ಅಂತಂದ್ರೆ ಎಂಟು ಎಂಟು ಹಾಕಿದ್ರೆ ಒಂದು ಆರುನೂರು ಆರುನೂರೈವತ್ತು ಗಿಡ ದಾಯಕ್ಕೆ ಸಸಿಗಳು ಕೂರುತ್ತೆ. ನಾವು ಎಕರೆ ಮೇಲೆ ಲೆಕ್ಕ ಇಡೋದಿಲ್ಲ, ಪರ್ ಪ್ಲಾಂಟಿಗೆ ಒಂದು ಜಾರು ಟೂ ಹಂಡ್ರೆಡ್ ಪ್ಲಾಂಟ್ ಇನ್ನೂರು ಗಿಡಗಳಿಗೆ ಬರುತ್ತೆ. ಸೊ ಮಲ್ಟಿಪಲ್ ಮಾಡ್ಕೊಂಡು ಆ ಥರ ಇದನ್ನ ಅಪ್ಲಿಕೇಶನ್ನ ಮಾಡ್ತೀವಿ.
ಸರ್, ಈಗ ನಮ್ಮ ರೈತರು ಕರ್ನಾಟಕದಂತೆ ಯಾವ ರೀತಿ ಡೆಲಿವರಿ ಕೊಡ್ತಾ ಇದ್ದಾರೆ ಸರ್?
ಸರ್, ನಮ್ಮಲ್ಲಿ ಟ್ರಾನ್ಸ್ಪೋರ್ಟಿಂಗ್ ವ್ಯವಸ್ಥೆ ಬಂದ್ಬಿಟ್ಟು ಕ ಲೋಕಲ್ ನಮ್ಮ ಶಿವಮೊಗ್ಗ, ದಾವಣಗೆರೆ ಇಲ್ಲೆಲ್ಲ ನಮ್ಮ ಕಂಪ್ನಿ ವೆಹಿಕಲ್ಲೇ ಹೋಗುತ್ತೆ.
ಹಾಂ
ಇನ್ನೂ ತುಂಬ ದೂರದಲ್ಲಿ ಏರಿಯಾ ನಾವು ಅಂತಂದರೆ we are L ಅಲ್ಲಿ ನಾವು ಬುಕ್ಕಿಂಗ್ ಮಾಡಿದವರಿಗೆ ಅಲ್ಲಿಯೂ ಕೂಡ ಸರ್ವಿಸ್ ಕೊಟ್ಟಿದ್ದೀವಿ. ರೈತರ ಮನೆ ಬಾಗಿಲಿಗೆ ಮಾ ಆದಷ್ಟು ಮುಟ್ಸೋವಷ್ಟು ಪ್ರಯತ್ನ ಮಾಡಿದ್ದೀವಿ. ಆಗದೆ ಇರೋ ಕಡೆ ಎಲ್ಲ we are L transports, ಬೇರೆ ಲೋಕಲ್ ಟ್ರಾನ್ಸ್ಪೋರ್ಟ್ಸ್ ಏನಿರುತ್ತೋ ಟ್ರಾನ್ಸ್ಪೋರ್ಟ್ಸ್ ವ್ಯವಸ್ಥೆಯಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಸರ್, ಈಗ ಪ್ರೈಸ್ ಎಷ್ಟಾಗುತ್ತೆ ಸರ್ ಅದರದ್ದು?
ಇದು ಒಂದು ಜಾರ್ ಬಂದ್ಬಿಟ್ಟು ಎರಡು ಸಾವಿರದ ಒಂಬೈನೂರು ರೂಪಾಯಿ ಇದು.
ಒಂದು ಜಾರ್ ಬಂದು ಎರಡು ಸಾವಿರದ ಒಂಬೈನೂರು.
ಹ್ಞೂ,
Okay sir, thank you.
Okay.